ಏನು ಮಾಡ್ತಿದ್ದೀಯ ಮಮ್ಮಿ?
ನೀನೇನು ಮಾಡ್ತಾಯಿದ್ದೀಯ?
ನಾನು ಯಮ್ಮಿ ಯಮ್ಮಿಯಾಗಿರೋ ಮಾವಿನಕಾಯಿ ಹಚ್ತಾ ಇದ್ದೀನಿ. ಹ್ಞೂ ನೀವು ಈ ಸೀಸನ್ ಮಾವಿನಕಾಯಿ ತಿಂದಿದ್ರೆ ಕಮೆಂಟ್ ಮಾಡಿ, ಯಾವ ಥರ ಮಾವಿನ ಇಷ್ಟ ಅಂತ. ಮಾವಿನಕಾಯಲ್ಲಿ ತುಂಬ ವೆರೈಟೀಸ್ ಆಫ್ ಮಾವಿನಕಾಯಿ ಇದೆ. ಏನೇನು ಹೇಳು ಮಮ್ಮಿ? ಮಮ್ಮಿ ಹೇಳುತ್ತೆ ಇವಾಗ.
ಏನಿದೆ?
ಹ್ಞೂ
ತೋತಾಪುರಿ ಇದೆ, ಹುಳಿ ಮಾವಿದೆ, ಮಲ್ಲಿಕಾಯಿ ಇದೆ, ಮಲಗೂಬ ಐತೆ.
ಹ್ಞೂ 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 ಹ್ಞೂ
ಹ್ಞೂ ಅಷ್ಟೇ ನಂಗೆ ಗೊತ್ತಿರೋದು.
ನೋಡಿ, ಮಲ್ಲೇಶ್ವರಮಲ್ಲಿ ಏನು ಟೇ ಅಟ್ರ್ಯಾಕ್ಷನ್ಗೋಸ್ಕರ ಮಾವಿನಕಾಯಿನ ಹೆಂಗೆ ಹಚ್ತಾರೆ ಅಂತ ತೋರಿಸ್ತೀನಿ. ಹಿಂಗೆ ಸಣ್ಣ ಸಣ್ಣದಾಗೆ ಹಚ್ಚಿ ಹಚ್ತಾ ಇದ್ರೇ ಬಾಯಲ್ಲಿ ನೀರು ಬರಬೇಕು. ಹಂಗೆ ಹಚ್ಚಿ ಕ್ಲೀನಾಗಿ ಹಿಂಗೆ ಡಿಸೈನ್ ಮಾಡಿದ ತಕ್ಷಣ ಈಗ ಉಪ್ಪಿನ ಕಾ ಏನು ಖಾರದ ಪುಡಿ ಹಾಕೋದು, ಸ್ಪ್ರಿಂಕ್ಲಿಂಗ್ ಮಾಡೋದು ಹಿಂಗೆ.
ಅವರು ಎದ್ದಿಟ್ಟಿರ್ತಾರೆ ನೀಟಾಗಿ.
ಹಿಂಗೆ ಫಸ್ಟ್ ನಾವು ಖಾರ ತಿನ್ನಲ್ಲ, ಅದಕ್ಕೆ ಹಿಂಗೆ ಸ್ಪ್ರಿಂಕಲ್ ಮಾಡೋದು.
ನಿನ್ನ ಬಾಯಲ್ಲಿ ನೀರು ಊರ್ತೈತೆ.
ಹಂಗೆ ಇಲ್ಲ, ಈ ಥರ ಸ್ಪ್ರಿಂಕಲ್ ಮಾಡಿ ಎಲ್ಲ ಹಿಂಗೆ ಹಿಂಗೆ ಮಾಡ್ಬೇಕು ಹಿಂಗೆ. ಅವಾಗ ಸೆಂಟ್ರಿಗೆ ಹೋಗುತ್ತೆ. ಹ್ಞೂ ಆಯಿತು.
ಹ್ಞೂ ಹಾಕಿ ಬಾಯಿಗೆ.
ಈಗ the main thing, tasting.
ಹ್ಞೂ ಹ್ಞೂ ಬಾಯಿ ತೆಗಿ, ಬಾಯಿ ತೆಗಿದಲೆ ಬಾರಿಸ್ತಾ ಇದೀಯಾ?
ಬಾಯಲ್ಲಿ ಇಟ್ಕೊಂಡಿದ ತಕ್ಷಣ
ನನಗೆ ಬಾಯಿ ನೀರು ಬರ್ತಾಯಿತ್ತು
ನೀವು ತಿನ್ನಿ, ಮಸ್ತಾಗಿದೆ.
ನೋಡಿ. ಇಷ್ಟೇ ಎಷ್ಟು ಪೀಸ್ ಕೊಟ್ಟಿದ್ದಾಳೆ ಮಗಳು, ನೀವು ತಿನ್ನಿ ಅಂತ. ಹ್ಞೂ
ಯಾವ್ಯಾವ ಸೀಸನ್ ಫುಡ್ಡು ಆ ಸೀಸನಲ್ಲಿ ತಿಂದರೆ ಸಖತ್ತಾಗಿರುತ್ತೆ.
ಹೌದು, ಬೆಂಗಳೂರಲ್ಲಿ ಎನಿ ಟೈಮ್ ಮಾವಿನಕಾಯಿ ಸಿಗುತ್ತೆ.
ಹ್ಞೂ
ಬೇಡ, ತಿನ್ನೋದು ಬೇಡ, ಸೀಸನಲ್ಲೇ ತಿನ್ನಿ, ಆರೋಗ್ಯ ಒಳ್ಳೆ ಕಾಯಿ.
ಮಹಾಭಾಗ್ಯ.
ಹೌದು, ಇವ್ರು ಬಾರಿಸ್ತಾ ಇದ್ದಾರೆ ಸುಮ್ಮನೆ.
ಹ್ಞೂ
ಯಪ್ಪ, ಕೇಳ್ದಾಗ ನೋಡಿ ಬಾರಿಸ್ತವ್ರೆ ಅಂದರೆ ಈ ಚಿಕ್ಕ ಪೀಸ್ ಕೊಡ್ತಾರೆ, ಇಲ್ಲ ಅಂತಂದರೆ ಸುಮ್ಮನೆ ಹಾಕು ಬಾಯಿಗೆ.
ಹ್ಞೂ ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಹಚ್ಬಿಟ್ಟು ಅದಕ್ಕೆ ಉಪ್ಪು ಖಾರ ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡಿಬಿಟ್ಟು ಆವಾಗ ಆ ಉಪ್ಪೆಲ್ಲ ರಸ ಎಲ್ಲ ನೀರಾಗಿ ಕರಗುತ್ತೆ.
ಹ್ಞೂ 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 ಅದನ್ನು ಜ್ಯೂಸ್ ಹಾಕಿ ಕುಡಿಯೋದು.
ಈ ಮಾವಿನ ಸಖತ್ತಾಗಿರುತ್ತೆ ಅದು.
ನಂಗೆ ಊಟ ಏನು ಬೇಕಿಲ್ವಾ? ಇದೇನಾ?
ಸಾಕು. ಈ ಸಮ್ಮರ್ಗೆ ಜಾಸ್ತಿ ಊಟನೂ ತಿನ್ನಬಾರ್ದು.
ಹ್ಞೂ, ಊಟ ಬೇಡ, ಇದೇ ಡಿನ್ನರು. ಈ ಮಾವಿನಕಾಯಿ ಮಾವಿನಕಾಯಿ ಥರ ಇಲ್ಲ, ಒಳ್ಳೆ ಕೊಬ್ಬರಿ ಥರ ಐತೆ.
ಹ್ಞೂ
ಹಸಿ ತೆಂಗಿನಕಾಯಿ ಕುಟ್ಟಿ ತಿಂದರೆ ಹೆಂಗಿರುತ್ತೋ
ಆ ಕಡೆ ಹುಳುಗೂ ಇಲ್ಲ, ಈ ಕಡೆ ಸ್ವೀಟಾಗೂ ಇಲ್ಲ.
ಹ್ಞೂ ನೀಟಾಗಿದೆ, ಒಳ್ಳೆ ತೆಂಗಿನಕಾಯಿ ಟೈಪಲ್ಲಿದೆ ಈ ಕಾಯಿ. ತುಂಬ ಅಪರೂಪ ಈ ಮಾವಿನಕಾಯಿ ಈ ಥರ ಸಿಗೋದು. ನಮ್ಮೂರಲ್ಲಿ ಮನು ದಾರಿ ಮರ ಅಂತ ಒಂದೈತೆ
ಹ್ಞೂ ಹ್ಞೂ
ಶಿವಣ್ಣವ್ರದ್ದು.
ಹ್ಞೂ
ಆ ಮರದಲ್ಲಿ ಸೇಮ್ ಇದೇ ಥರ ಮಾವಿನಕಾಯಿ, ಸೇಮ್ ಟೇಸ್ಟ್ ಇರುತ್ತೆ.
ಹ್ಞೂ ಹ್ಞೂ
ನಮ್ಮೂರಲ್ಲಿರೋರು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೋ ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ನೀಟಾಗಿ ಹ್ಞೂ ಟೇಸ್ಟು ಗೊತ್ತಿರುತ್ತೆ, ಮರನೂ ಗೊತ್ತಿರುತ್ತೆ.
ಅವ್ರಿಗೆ ಟೇಸ್ಟು ಗೊತ್ತಿರುತ್ತೆ, ಮರ ಅಲ್ಲ ಟೇಸ್ಟೂ ಗೊತ್ತಿರುತ್ತೆ ಅವ್ರಿಗೆ.
ನಾನೇನಾದರೂ ಈ ಸೀಸನಲ್ಲಿ ಊರಿಗೆ ಹೋದರೆ ಆ ಮರ ತೋರಿಸ್ತೀನಿ ಎಲ್ಲಿದೆ ಅಂತ.
ಹ್ಞೂ ಹ್ಞೂ.
ಓಕೆ, ಸ್ವಲ್ಪ ಈಗ ಜಾಸ್ತಿ ಕೊಟ್ಟರು. ಓಕೆ, ನಿಮ್ಮೆಲ್ರಿಗೂ ಬಾಯ್ ಹೇಳ್ತೀನಿ. ಈ ಮಾವಿನಕಾಯಿ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀನಿ. ಓಕೆ ಮನು, ಬಾಯ್ ಹೇಳೋಣ, ಬಾಯ್ ಬಾಯ್. ಮಾವಿನಕಾಯಿ ಇದರಲ್ಲಿದ್ದಾರೆ ಅವರು. ಬಾಯ್. ಓಕೆ, thank you. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಉಪ್ಪು ಹಾಕಿ ಉಜ್ಜುತ್ತಾ ಇದ್ದಾರೆ ಉಜ್ಜಲಿ ಅವರು. ನಾವು ತಿಮ್ಮನ.